Varthur ಮನೆಯಲ್ಲಿ ಯಾವುದೇ ರೀತಿಯ ಕಾರ್ಯಕ್ರಮ ಆಗಲಿ Thanisha ಅವರನ್ನ ಇನ್ವೈಟ್ ಮಾಡ್ತಾರೆ. ಅದೇ ರೀತಿ Thanisha ಮನೇಲಿ ಯಾವುದೇ ರೀತಿಯ ಕಾರ್ಯಕ್ರಮ ನಡೀಲಿ ಆಗ Varthur ಅವರನ್ನ ಇನ್ವೈಟ್ ಮಾಡ್ತಾರೆ. ಸೊ ಈ ರೀತಿ ಅದ್ಭುತವಾಗಿ ಕೊನೆ ತನಕ ನಾನು ನಿಮ್ಮ ಒಂದು ಫ್ರೆಂಡ್ಶಿಪ್ಪನ್ನು ಉಳಿಸ್ಕೋತೀವಿ, ನಾವು ಕೊನೆ ತನಕ ಫ್ರೆಂಡ್ಶಿಪ್ಪನ್ನು ಹೀಗೆ ಕಾಪಾಡ್ಕೊಳ್ತೀವಿ ಅಂತ Thanisha ಅವರು ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡು ಸ್ಟೇಟಸ್ಗೆ ಹಾಕಿಕೊಂಡಿದ್ದಾರೆ. ಯಾಕೆಂದರೆ ಇಬ್ಬರ ಒಂದು ಫ್ಯಾನ್ ಫಾಲೋವರ್ಸ್ ಇದಾರಲ್ಲ ಒಂದು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಇಬ್ಬರದು ಕೂಡ ಸೇಮ್ ಆಗಿದೆ, ಅಷ್ಟೇ ನಂಬರ್ಸ್. ಅಂದರೆ ಒಂದು 380 ಅಂದರೆ 3,80,000 ಒಂದು ಫಾಲೋವರ್ಸ್ ಇಬ್ಬರಿಗೂ ಕೂಡ ಅಷ್ಟೇ ಇದೆ. ಹೀಗಾಗಿ Thanisha ಅವರಿಗೆ ತುಂಬಾನೇ ಖುಷಿಯಾಗಿದೆ. ಇಬ್ಬರಿಗೂ ಕೂಡ ಒಂದೇ ರೀತಿಯಲ್ಲಿ ಫಾಲೋವರ್ಸ್ ಇದ್ದಾರೆ. ಇಬ್ಬರಿಗೂ ಕೂಡ ಅದ್ಭುತವಾಗಿ ಜೋಡಿನ ಅಭಿಮಾನಿಗಳು ಮೆಚ್ಕೊಂಡಿದ್ದಾರಲ್ಲ, ಬಹಳಷ್ಟು ರೀತಿಯಲ್ಲಿ ಕೃತಜ್ಞತೆಗಳು, ನಿಮ್ಮ ಒಂದು ಫ್ರೆಂಡ್ಶಿಪ್ ಅನ್ನು ನಾನು ಕಾಪಾಡ್ಕೊಳ್ತೀನಿ ಅಂತ Thanisha ಅವರು ಈ ರೀತಿ ಬರ್ಕೊಂಡಿದ್ದಾರೆ. Thanisha ಅವರು ಒಂದು ಫ್ರೆಂಡ್ಶಿಪ್ ಯಾವಾಗಲೂ ಕೂಡ ಇದೇ ರೀತಿ ಇರುತ್ತಂತೆ. ಫ್ರೆಂಡ್ಶಿಪ್ ಅಂದ್ರೆ ಫ್ರೆಂಡ್ ಆಗಿಯೇ ಇರ್ತಾರಂತೆ. ಜೋಡಿ ಜನ ಇಷ್ಟಪಟ್ಟಿದ್ದಾರಲ್ಲ, ಹೀಗಾಗಿ ಬಹಳಷ್ಟು ರೀತಿಯಲ್ಲಿ Thanisha ಅವ್ರಿಗೂ ಕೂಡ ಖುಷಿ ಇದೆ. ಹುಟ್ಟುಹಬ್ಬಕ್ಕೆ ಬರಬೇಕಾಗಿತ್ತು, ಆದ್ರೆ ಸಿಕ್ಕಾಪಟ್ಟೆ ಜನ ಸಾಗರ ಐತಲ್ಲ, ಅದಕ್ಕೋಸ್ಕರ ಬರೋಕ್ಕೆ ಸಾಧ್ಯವಾಗಲಿಲ್ಲ Thanisha ಅವ್ರಿಗೆ. ಇನ್ನುಳಿದಂತೆ ತುಂಬಾ ಚೆನ್ನಾಗಿ ಬೇರೆ ಬೇರೆ ಪ್ರಾಜೆಕ್ಟ್ಗಳಲ್ಲಿ ಮಿಂಚುತ್ತಿದ್ದಾರೆ. Thanisha ಅವರ ಒಂದು ಬೆಳವಣಿಗೆ ನೋಡಿ Varthur ಅವ್ರಿಗೂ ಕೂಡ ಖುಷಿ ಇದೆ. Varthur ಅವರು ಕೂಡ ಅಷ್ಟೇ ಅವರದ್ದೇ ಆದಂಥ ಕಾರ್ಯಕ್ರಮ, ಫ್ಯಾನ್ಸ್ಗಳನ್ನು ಮೀಟ್ ಮಾಡುವುದು, ಜನರ ಜೊತೆ ಬೆರೆಯುವುದು ಎಲ್ಲವನ್ನೂ ಕೂಡ ಮಾಡ್ತಾರೆ. ಕಂಪ್ಲೀಟ್ ಆಗಿ ಅವರು ಕೂಡ ಬ್ಯುಸಿ ಆಗಿಬಿಟ್ಟಿರ್ತಾರೆ. ಹೀಗಾಗಿ ಅವರಿಗೆ ಫ್ರೀ ಟೈಮ್ ಸಿಗೋದಿಲ್ಲ. ಫ್ರೀ ಟೈಮ್ ಸಿಕ್ಕಾಗೆಲ್ಲ ಕಾಲ್ ಮಾಡುವುದು, ಮಾತನಾಡುವುದು ಎಲ್ಲವನ್ನೂ ಕೂಡ ಮಾಡ್ತಿರ್ತಾರೆ. ಕಂಪ್ಲೀಟ್ ಆಗಿ ದಿನನಿತ್ಯ ಟಚ್ನಲ್ಲಿರ್ತಾರೆ.